ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಜತ್ತ ತಾಲೂಕಿನ ಬೋರಗಿ ಕರ್ಜಗಿ ಗ್ರಾಮದಲ್ಲಿ ನಾಲ್ಕನೇ ವರ್ಷದ ಚಿಕ್ಕ ಮಗುವಾದ ಮಿಸ್ಬಾ ಎಂಬ ಮಗುವಿನ ಮೇಲೆ ದೌರ್ಜನ್ಯ ಎಸಗಿ ಹತ್ಯೆಗೈದ ಆರೋಪಿಯನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸುವಂತೆ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದವರೆಗೂ ಸತ್ಯಾಗ್ರಹ.
ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ನಾಳೆ ಸೋಮವಾರ ದಿವಸ ಬೆಳಗ್ಗೆ ಹತ್ತರಿಂದ ಹತ್ತು ಗಂಟೆಗೆ ಅಂಬೇಡ್ಕರ್ ಸರ್ಕಲ್ದಿಂದ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ನಾವು ಜಾತಕ ಸಮಾಜದಿಂದ ನೀಡುತ್ತಿದ್ದೇವೆ. ಈ ಮನವಿಯಲ್ಲಿ ಕರಜಗಿ ಗ್ರಾಮದ ಒಂದು ಸಣ್ಣ ಮಗು, ಆರು ವರ್ಷದ ಮಗು, ಆ ಮಗುವಿನ ರೇಪ್ ಅತ್ಯಾಚಾರ ಆಗಿ ಆ ಹುಡುಗಿ ಕೊಲೆ ಆಗಿದ್ದು, ಆ ಕೊಲೆಯನ್ನು ಖಂಡಿಸಿ ಆ ಪಾಪಿ ದುಷ್ಟ ಮನುಷ್ಯನಿಗೆ ಗಲ್ಲು ಶಿಕ್ಷೆ ಆಗಬೇಕೆಂದು ನಾವು ನಮ್ಮ ಸಮಾಜದಿಂದ ಎಲ್ಲ ಸಮಾಜದ ಮುಖಂಡರು ಕೂಡಿ ಒಂದು ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಿದ್ದು, ಈ ಮನವಿಯಲ್ಲಿ ಆ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗಬೇಕೆಂದು ನಾವು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಸಮಾಜದ ಹಿರಿಯರು, ಮುಖಂಡರು, ಯುವಕರು ಸೇರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಈ ವಿಷಯದಲ್ಲಿ ನಮ್ಮ ಸಹೋದರನಾದ ಜಾವೀದ್ ಜಾತ್ಕಾರ್ ಉರ್ಫ್ ಜೆ ಜೆ ಅವರು ಈ ಈ ವೇಳೆ ಒಂದೆರಡು ಮಾತುಗಳನ್ನು ಹೇಳಬೇಕಂತ ವಿನಂತಿಸಿಕೊಳ್ತೇನೆ.
ಮೊದಲನೇದಾಗಿ ಮೊಹಮ್ಮದ್ ಶಫಿಯವರು ಹೇಳ್ದಂಗೆ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ್ ಕರಜಗಿ ಗ್ರಾಮದಲ್ಲಿ ನಡೆದ ಘಟನೆ. ಆರು ವರ್ಷ ಬಾಲಕಿನ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಆ ಮನುಷ್ಯ ಐವತ್ತು ವರ್ಷ ಅಂತ ಹೇಳ್ತಾ ಇದ್ದಾರೆ. ಅದೇ ವಿಷಯ ತಿಳ್ಕೊಂಡು ನಾವು ನಮ್ಮ ಸಮಾಜ ಮತ್ತು ನಮ್ಮ ಬೇಕಾದವರು, ಹಿರಿಯರು, ಕಿರಿಯರು, ಅಕ್ಕ ತಂಗಿಯರು ಎಲ್ಲರೂ ಸೇರಿ ಇದಕ್ಕೆ ಸಮಾಜ ಗಮನಕ್ಕೆ ಬಂದ ಮೇಲೆ ಹತ್ತು ತಾರೀಕು ಸೋಮವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಇಂಡಿ ರೋಡ್ ಜಾತ್ಕರ್ ಏರಿಯಾದಿಂತ್ರ Ambedkar circle Ambedkar circle D C office ತನಕ ಮನವಿ ಕೊಡೋಕ್ಕೆ ಇದು ನಾವು ಫಿಕ್ಸ್ ಮಾಡಿದ್ದೇವೆ. ಅದಕ್ಕಾಗಿ ಈ ಕಾಮುಕ ನನ್ನ ಮಕ್ಕಳು ಏನು ರೇಪ್ ಮಾಡ್ತಾರೆ, ಅವರಿಗೆ ಜಾತಿ ಪಾತಿ ಏನು ನೋಡೋದಿಲ್ಲ, ಅವರಿಗೆ ಕಾಮ್ ಇರ್ತದೆ, ಅವರು ಮಾಡಿ ಮುಗಿಸ್ತಾರೆ. ಆದರೆ ಮಹಾರಾಷ್ಟ್ರ ಸರ್ಕಾರಕ್ಕೆ ನಮ್ಮಿಂದ ಒಂದು ವಿನಂತಿ, ಬೇಟಿ ಬಚಾವ್ ಬೇಟಿ ಪಡಾವ್, ಬೇಟಿ ಬಚ್ ನಹೀ ರಹಿ, ಪಡಾ ರಹೇ ಹೈ ಬಚ್ ನಹೀ ರಹಿ. ಅದಕ್ಕೆ ಮಹಾರಾಷ್ಟ್ರ ಸರ್ಕಾರಕ್ಕೆ ನಮ್ಮದು ವಿನಂತಿ, ಈ ಏನು ಘಟನೆ ಆಗಿದೆ ಅದಕ್ಕೆ ಆರೋಪಿ ಕಠಿಣವಾಗಿ ಶಿಕ್ಷೆ ಆಗಬೇಕು, ಗಲ್ಲಿಗೆ ಶಿಕ್ಷೆ ಆಗಿ ಇನ್ನೂ ಒಂದು ಥರ ಈ ಘಟನೆ ಎಲ್ಲಿ ಆಗಬಾರ್ದು. ಅದು ಮಹಾರಾಷ್ಟ್ರನಲ್ಲಿ ಆಗಿದೆ, ಕರ್ನಾಟಕದಲ್ಲಿ ಆಗಿದೆ, ದಿಲ್ಲಿನಲ್ಲಿ ಆಗಿದೆ, ಕಲ್ಕತ್ತಾನಲ್ಲಿ ಆಗಿದೆ, ಇದು ಸಂಬಂಧ ಇಲ್ಲ. ಇದು ನಮ್ಮ ಹಿಂದೂಸ್ತಾನದಲ್ಲಿ, ಭಾರತದಲ್ಲಿ ಆದರೆ ಅದು ನಮ್ಮ ಮಕ್ಕಳು, ಆಕೆ ನಮ್ಮ ಮಗಳಿದ್ದಂಗೆ. ಇದು ಯಾರ ಜೊತೆಯಲ್ಲಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ಅಲ್ಲಿ ಘಟನೆ ಆಗಿದೆ, ನಮ್ಮ ಮಕ್ಕಳು ಕೂಡ ಆಗುತ್ತೆ, ನಿಮ್ಮ ಮಕ್ಕಳು ಕೂಡ ಆಗುತ್ತೆ. ಅದಕ್ಕಾಗಿ ಇದಕ್ಕೆ ಎಲ್ಲರದು ಸಂಪೂರ್ಣ ಬೆಂಬಲ ಬೇಕು. ನಾವು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಇದಕ್ಕಾಗಿ ತುಂಬ ಜನರು ಸೇರಿ ಒಂದು ಖಂಡನೆ ಮಾಡಿ ಅದಕ್ಕೆ ಕಠಿಣವಾಗಿ ಶಿಕ್ಷೆ ಒಂದು ಒದಗಿಸಬೇಕಂತ ನಾವು ವಿನಂತಿ ಮಾಡ್ತೇವೆ. ಅದಕ್ಕಾಗಿ ಎಲ್ಲರೂ ಸಹಕರಿಸಬೇಕು, ಎಲ್ಲರೂ ಬರಬೇಕು, ಎಲ್ಲರೂ ಬಂದು ಇದಕ್ಕೆ ನಮಗೆ ಸಪೋರ್ಟ್ ಮಾಡಬೇಕು ಅಂತ ನನ್ನ ವಿನಂತಿ.